ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ವೀಡಿಯೋನ ಮಾಡ್ತಾನೆ ಇಲ್ಲ ಫ್ರೆಂಡ್ಸ್. ಈ ನಡುವೆ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ ಕೆಲಸದಲ್ಲಿ. ಮಕ್ಕಳು ಬೇರೆ ಮನೇಲಿ ಇರ್ತಾರಲ್ವ, ಹಂಗಾಗಿ ನಾನು ವೀಡಿಯೋಸ್ನ ಜಾಸ್ತಿ ಸ್ಕಿಪ್ ಮಾಡ್ತಾಯಿದ್ದೀನಿ ವೀಡಿಯೋಸ್ ಮಾಡೋದನ್ನ. ನೋಡಿ, ಬೆಳಗ್ಗೆನೇ ಎದ್ಬಿಟ್ಟು ಅಕ್ಕಿ ಖಾಲಿಯಾಗಿತ್ತು ಅಂತೇಳಿ ಸೊಸೈಟಿನಲ್ಲಿ ಅಕ್ಕಿ ಕೊಟ್ಟರು, ತಗೊಂಡು ಬಂದು ಅಕ್ಕಿ ಮಾಡ್ತಾಯಿದ್ದೀನಿ. ಅಕ್ಕಿ ಮನೇಲಿ ಮಾಡಿರೋದಿರಲಿಲ್ಲ, ಖಾಲಿ ಆಗಿತ್ತು. ಅಂದರೆ ಬಾಕ್ಸಲ್ಲಿ ಖಾಲಿ ಆಗದೆ ಇರೋ ಥರ ನೋಡ್ಕೋಬೇಕಂತೆ ರೇಷನ್ನ. ಸ್ವಲ್ಪ ಸ್ವಲ್ಪನಾದರೂ ಇರಬೇಕು, ಹಂಗೆ ಖಾಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇನ್ನೂ ಸ್ವಲ್ಪ ಇದ್ದಂಗೆನೇ ಅಕ್ಕಿನ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನೇ ಅಕ್ಕಿ ಮಾಡೋದು ನಮ್ಮ ಮನೇಲಿ. ನೋಡಿ, ನಾನು ಈ ರೀತಿ ಮಾಡಿಕೊಂಡು ಒಂದೆರಡು ಬಾಕ್ಸಷ್ಟು ರೆಡಿ ಮಾಡಿ ಇಟ್ಕೊತೀನಿ. ಒಂದು ತಿಂಗ್ಳಿಗೆ ಎಷ್ಟಾಗುತ್ತೋ ಅಷ್ಟನ್ನ ಸಂಡೇ ದಿನ ಮಾಡಿಬಿಡ್ತೀನಿ. ಇದು ಸಂಡೇ ವ್ಲಾಗು. ಮಾಡಿಬಿಟ್ಟು ಇಟ್ಕೊಂಡಿರ್ತೀನಿ ಎಲ್ಲನ. ಮೇಲ್ಗಡೆ ಸ್ವಲ್ಪ ದೊಡ್ಡ ದೊಡ್ಡ ಅಕ್ಕಿ ಮಾಡೋದಕ್ಕೆ ಬರುತ್ತೆ. ಈ ನುಚ್ಚೆಲ್ಲ ಇರುತ್ತಲ್ವ, ಅದನ್ನ ತೊಳೆದ್ಬಿಟ್ಟು ಒಣ ಹಾಕ್ತೀನಿ ನಾನು. ನನಗೆ ಬರಲ್ಲ ಅಷ್ಟೊಂದು ಅದನ್ನು ಮಾಡೋದಕ್ಕೆ. ನೋಡಿ, ಇದನ್ನು ಹಂಗೋ ಹಿಂಗೋ ನೋಡಿ ಅವ್ರ ಹತ್ರ ಇವ್ರ ಹತ್ರ ಮಾಡ್ತಾ ಇರ್ತಾರಲ್ವ ಅಜ್ಜಿದಿರು, ಅವ್ರ ಹತ್ರ ಹೋಗ್ಬಿಟ್ಟು ನೋಡಿ ಕಲ್ತಿರೋಂಥದ್ದು ನಾನು. ನನಗೂ ಕೂಡ ಮೊದಲು ಬರ್ತಾ ಇರಲಿಲ್ಲ. ನೋಡಿ, ಈ ರೀತಿ ಇವಾಗಿನ ಅಕ್ಕಿನಲ್ಲಿ ಏನು ಕಲ್ಲು ಮಣ್ಣು ಆ ರೀತಿ ಇರೋದು ಏನು ಕೊಡಲ್ಲ, ಚೆನ್ನಾಗಿರೋ ಅಕ್ಕಿನ ಕೊಡ್ತಾರೆ. ಬಟ್ ಬಿಳಿ ಹುಳ ಮತ್ತು ಓಡುಹುಳ ಅಂತ ಇರುತ್ತೆ, ಬ್ಲ್ಯಾಕ್ ಕಲರ್ದು, ಅದು ಇರುತ್ತೆ ಅಷ್ಟೇನೆ. ನೋಡಿ, ಅಕ್ಕಿ ಮಾಡಿದ್ದಾಯಿತು. ಅದು ಅಕ್ಕಿ ಮಾಡಿ ನುಚ್ಚೆಲ್ಲ ಇರುತ್ತಲ್ವ, ಆ ನುಚ್ಚನ್ನ ನಾನು ತೊಳೆದ್ಬಿಟ್ಟು ನಾನು ದೋಸೆ ಬರುತ್ತಲ್ಲ, ನೀರು ದೋಸೆ, ಆ ದೋಸೆಗೆ ಬಳಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು 4-5 ಸತಿ ತೊಳೆದ್ಬಿಟ್ಟು, ತುಂಬಾ ಧೂಳಿರುತ್ತೆ ಫ್ರೆಂಡ್ಸ್, ಒಂದು 5-6 ಸರಿ ತೊಳಿಬೇಕು. ತೊಳೆದ್ಬಿಟ್ಟು ನೋಡಿ ನಾನು ಒಣಹಾಕಂತ ಇದ್ದೀನಿ. ನೆರಳಲ್ಲೇ ಆದರೂ ಒಣಗಿಸ್ಬೋದು, ಬಿಸಿಲಿನಲ್ಲಾದರೂ ಒಣಗಿಸ್ಕೋಬೋದು. ನಾನು ಸ್ವಲ್ಪ ಇನ್ನೂ ಅಷ್ಟೊಂದು ಬಿಸಿಲು ಬಂದಿರಲಿಲ್ಲ ನಮ್ಮ ಕಾಂಪೌಂಡಲ್ಲಿ, ಹಂಗಾಗಿ ನಾನು ಇಲ್ಲಿ ಬಿಸಿಲು ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ಅಲ್ವಾ ಇನ್ನೂ, ಹಂಗಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇದು ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಚೆನ್ನಾಗಿ ಒಣಗಿಬಿಟ್ಟಿತ್ತು. ಈಗಿನ ಬಿಸಿಲಲ್ಲಿ ಒಂದು ಗಂಟೆ ಇಟ್ಟರು ಸಾಕು, ಚೆನ್ನಾಗಿ ಒಣಗ್ಬಿಡುತ್ತೆ. ನೋಡಿ, ಇನ್ನು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನಕ್ಕೆ ಇದು ಸೊಪ್ಪು ತಗೊಂಡಿದ್ದೀನಿ, ಮಸೊಪ್ಪಿನ ಸೊಪ್ಪು. ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ, ಇವಾಗ ಮಸೊಪ್ಪಿನ ಸೊಪ್ಪು ತಗೊಂಡು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸು ಇದು. ನೋಡಿ, ಗಂಧದ ಸೊಪ್ಪು ಮತ್ತು ಕಿರುಕ್ಸಾಲೆ ಸೊಪ್ಪು ಅಂತಾರಲ್ಲ ಅದು, ಅಣ್ಣೆ ಸೊಪ್ಪು, ಈ ಥರ ಎಲ್ಲ ಥರ ಥರದ ಸೊಪ್ಪು ಇದೆ ಇದರಲ್ಲಿ. ಮಿಕ್ಸು ಎಲ್ಲ ಮಿಕ್ಸ್ ಇರುತ್ತೆ. ಅಷ್ಟು ಸೊಪ್ಪು ಹಾಕ್ಬಿಟ್ಟು ನೋಡಿ ಇಟ್ಟಿದ್ದೀನಿ ನಾನು. ಎಲ್ಲ ಕೂಗಿದೆ ಇವಾಗ. ಸಪ್ಪೆಸರು ಬೇರೆ ಕಡೆ ತಕ್ಕೊತಾ ಇದ್ದೀನಿ. ಇದನ್ನು ಮಸ್ತು ಬಿಟ್ಟು ಒಗ್ಗರಣೆ ಹಾಕೋದಷ್ಟೇನೆ. ಈ ಸೊಪ್ಪಿನ ಜೊತೆ ಹುಣಸೆ ಚಿಗುರು ಹಾಕಿದ್ದೀನಲ್ವ, ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಇವಾಗಲೇ ಫ್ರೆಂಡ್ಸ್ ಹುಣಸೆ ಚಿಗುರು ಸಿಗೋದು. ನಾನಂತೂ ಈ ನಡುವೆ ತುಂಬ ವೀಡಿಯೋನ ಸ್ಕಿಪ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಮಾಡೋದಕ್ಕೆ ಆಗ್ತಾಯಿಲ್ಲ. ನಾನು ವೀಡಿಯೋನ ಮಾಡೋಣ ಅಂತ ನೋಡ್ತೀನಿ, ಯಾಕೋ ಮಾಡೋದಕ್ಕೆ ಆಗ್ತಾಯಿಲ್ಲ ನಮಗೆ, ಈ ಥರ ಆಗ್ತಾಯಿದೆ. ಮನೇಲಿ ಮಕ್ಕಳು ಇರ್ತಾರಲ್ವ, ಕೆಲಸನೇ ಆಗೋಗ್ಬಿಡುತ್ತೆ. ಸೊ ವೀಡಿಯೋಗಳನ್ನ ಎಡಿಟ್ ಮಾಡಿ ಬಿಡೋದಕ್ಕೆ ಆಗ್ತಾನೇ ಇಲ್ಲ. ಹಂಗಾಗಿ ಸ್ವಲ್ಪ ದಿನ ನಿಲ್ಲಿಸ್ಬಿಟ್ಟಿದ್ದೆ ನಾನು. ನೋಡಿ, ಇವತ್ತು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಮಸೊಪ್ಪು ರೆಡಿ ಆಯಿತು. ಇವಾಗ ರೈಸು ಮತ್ತು ಸಾಂಬಾರನ್ನ ಪಾಪು ಇಬ್ರಿಗೂ ಹಾಕ್ಕೊಡ್ತಾಯಿದ್ದೀನಿ. ಊಟ ಮಾಡ್ತಾರೆ ಇಬ್ಬರು ಜೊತೆಯಲ್ಲೇನೆ. ಏನು ಗೊತ್ತಾ ಫ್ರೆಂಡ್ಸ್, ಮನೇಲಿ ಮಕ್ಕಳಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಯಾವ ರೀತಿ ಹೋಗುತ್ತೆ ಅಂತ ಹೇಳಿ. ರಜೆಲಿ ಮನೇಲೇ ಇದ್ದಾರಲ್ವ, ಎಲ್ಲೂ ಹೋಗ್ತಾ ಇಲ್ಲ. ನಾನು ಕೂಡ ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ, ನಾನು ಅಂಗಡಿ ಕೆಲಸಕ್ಕೂ ಹೋಗ್ತಾ ಇಲ್ಲ, ಮನೇಲೇ ಇದ್ದೀನಿ. ಹಂಗಾಗಿ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಜಾಸ್ತಿ ಶೇರ್ ಮಾಡ್ತಾ ಇಲ್ಲ. ಇನ್ಮೇಲೆ ಕಂಟಿನ್ಯೂಸ್ಲಿ ವೀಡಿಯೋನ ಬಿಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ನಾನು ಸ್ನಾನ ಮಾಡೋದಕ್ಕೆ ಮುಂಚೆನೇ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಸ್ನಾನ ಮಾಡೋಣ ಅಂತ ಹೇಳಿ, ಅಂದರೆ ಸಿಕ್ಕಾಪಟ್ಟೆ ಚಿಕ್ಕಾಗ್ಬಿಟ್ಟಿತ್ತು ನನ್ನ ತಲೆ, ಚಿಕ್ಕ ಬಿಡಿಸೋದು ತುಂಬ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಣ್ಣೆ ಹಚ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಥರ ಆಗುತ್ತೆ. ಯಾರೇ ಆಗಲಿ ಅಷ್ಟೇ, ಉದ್ದ ಕೂದಲಿರೋರು ಈ ಥರ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು ಬಿಟ್ಟು. ಆಮೇಲೆ ಸ್ಮೂತ್ ಆಗುತ್ತೆ, ತುಂಬಾ ಸ್ಮೂತಾಗಿ ಆಗುತ್ತೆ. ಅಂದರೆ ಸ್ನಾನ ಮಾಡೋಕ್ಕೆ ಮುಂಚೆ ಸ್ವಲ್ಪ ಎಣ್ಣೆನ ಬೆವರು ಮಾಡ್ಕೊಬೇಕು, ಸುಮ್ಮನೆ ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬಾರ್ದು ಸ್ವಲ್ಪ. ಆಮೇಲೆ ಸಿಕ್ಕಾಪಟ್ಟೆ ಹಚ್ಕೊಂಡ್ರೆ ತುಂಬ ತಲೆನೋವು ಬಂದ್ಬಿಡುತ್ತೆ. ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದವ್ರು ಒಬ್ಬೊಬ್ರಿಗೆ ಆಗಲ್ಲ, ಕೆಲವೊಬ್ಬರಿಗೆ. ನಾನು ಇದೇ ರೀತಿ ಮಾಡೋದು, ಅಂದರೆ ನನಗೆ ಚಿಕ್ಕ ಬಿಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ. ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಪರವಾಗಿಲ್ಲ, ಒಂದ್ಸಲ ಟ್ರೈ ಮಾಡಿ. ನೋಡಿ, ಇನ್ನು ನನ್ನ ಮಗಳಿಗೆ ತುಂಬ ಕೂದಲು ಉದ್ದ ಬೆಳೆದ್ಬಿಟ್ಟಿತ್ತು. ಅಮ್ಮ ಕೂದಲು ಕಟ್ ಮಾಡಿಸು, ಕೂದಲು ಕಟ್ ಮಾಡಿಸು ಅಂತ ಹೇಳೋಳು. ನಾನು ಪಾರ್ಲರ್ ಅವ್ರಿಗೆಲ್ಲ ಇನ್ನೇನು ದುಡ್ಡು ಇಡೋದು, ಅವರು ಕಟ್ ಮಾಡೋದು ನೋಡ್ಕೊಂಡಿದ್ದೆ ಅಲ್ವಾ, ಹಂಗಾಗಿ ನಾನೇ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ಕೂದಲನ್ನ ಕಟ್ ಮಾಡ್ತಾಯಿದ್ದೀನಿ. 1 ಇಂಚಷ್ಟು ಕಟ್ ಮಾಡಿದೆ ಅಷ್ಟೇ ಫ್ರೆಂಡ್ಸ್. ಅಷ್ಟಕ್ಕೆ ಅವಳು ಅಷ್ಟೊಂದು ಕೂದಲು ಕಟ್ ಮಾಡಿದ್ಯಾ ಅಂತ ಕೇಳ್ತಾಯಿದ್ಲು. ನೋಡಿ, ಈ ರೀತಿ ಕಟ್ ಮಾಡಿದ್ದೀನಿ ನಾನು. ಇದಕ್ಕೆ ಹೆಂಗಿಲ್ಲ ಅಂದರೂ ಒಂದು 200-300 ರೂಪಾಯಿ ತಗೊಳ್ತಾರೆ. 200 ರೂಪಾಯಿ 300 ರೂಪಾಯಿ ಒಳಗಡೆ ಇರ್ಬೋದು ಅನಿಸುತ್ತೆ. ನಾನು ಎಂದೂ ಕಟ್ ಮಾಡಿಸಿಲ್ಲ ಅಲ್ಲಿ, ಬಟ್ ನೋಡಿದ್ದೀನಿ, ಪಾರ್ಲರಲ್ಲೆಲ್ಲ ಕಟ್ ಮಾಡೋದನ್ನು ನೋಡಿದ್ದೀನಿ. ಹಂಗಾಗಿ ನಾನೇ ಇಲ್ಲಿ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ಕಟ್ ಮಾಡಿದ್ದೀನಿ. ಇದು ಸೇರಿ ಒಂದು 2-3 ಸಲ ನಾನೇ ಕಟ್ ಮಾಡಿದ್ದೀನಿ. ನೋಡಿ, ಈ ರೀತಿ ಇದೆ ಅವಳದು ಕೂದಲು. ತುಂಬ ಚೆನ್ನಾಗಿ ಬೆಳೆಯುತ್ತೆ ಅವಳಿಗೆ ಕೂದಲು. ಅಂದರೆ ಈ ನಡುವೆ ಚೆನ್ನಾಗಿ ಬೆಳೀತಾ ಇದೆ. ಮೊದಲೆಲ್ಲ ಸ್ವಲ್ಪ ಕೂದಲೇ ಇರ್ತಾ ಇರಲಿಲ್ಲ ಅವಳಿಗೆ. ಅಂದರೆ ಇವಾಗ ಚೆನ್ನಾಗಿ ಅದನ್ನು ಆರೈಕೆ ಮಾಡ್ತಾಳೆ ಅವಳು ಕೂಡ. ಮತ್ತು ಒಂದೇ ಥರ ಶಾಂಪು ಹಚ್ಕೋಬೇಕು, ಬೇರೆ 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 ಚೇಂಜ್ ಮಾಡಿದ್ವಿ ಅಂದರೆ ಕೂದಲು ಸ್ವಲ್ಪ ಅದಕ್ಕೆ ಸೆಟ್ ಆಗೋದು ಕಷ್ಟ ಆಗುತ್ತೆ. ಇನ್ನು ನಾವು ಬಂದು ಸನ್ಸಿಲ್ಕ್ ಶಾಂಪು ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ಇನ್ಯಾವುದು ಬೇರೆ ಯಾವುದು ಯೂಸ್ ಮಾಡಲ್ಲ. ಮೊದಲೆಲ್ಲ ಚಿಕ್ಕಾಗ್ತಾ ಇದ್ವಿ, ಇವಾಗ ಸನ್ಸಿಲ್ಕ್ ಶಾಂಪೂನ ಯೂಸ್ ಮಾಡ್ತೀವಿ. ಇನ್ನು ನೋಡಿ, ನಾನು ಕೂಡ ಸ್ನಾನ ಮಾಡಿಕೊಂಡು ಬಂದೆ. ಬಟ್ ಹೊರಗಡೆ ತುಂಬಾ ಬಿಸಿಲಿದೆ ಫ್ರೆಂಡ್ಸ್, ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು. ಈ ರೀತಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ತಲೆಗೆ ತುಂಬಾ ಫ್ರೆಶ್ನೆಸ್ ಅನಿಸುತ್ತೆ.
ಫ್ರೆಶ್ ಆಗಿ ಅನಿಸುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಕೂದಲು ಕೂಡ ಸ್ಮೂತ್ ಆಗುತ್ತೆ. ಸನ್ಸಿಲ್ಕು ಮತ್ತು ಚಿಕ್ಕು ಅವೆರಡೇ ನಾನು ಯೂಸ್ ಮಾಡಿರೋದು ಅಂತ. ನಾನು ಈ ಶಾಂಪೂನ ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ಒಣ ಕೂದಲನ್ನೇ ಸ್ವಲ್ಪ ಏನಾದರೂ ಇದು ಮಾಡೋಕ್ಕೆ ಹೋದರೆ ಚಿಕ್ಕೆಲ್ಲ ಬಿಡ್ಸೋಕೆ ಹೋಗ್ತೀವಲ್ಲ, ಆ ಟೈಮಲ್ಲಿ ತುಂಬಾ ಉದ್ರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ ಹೇಳಿ, ತುಂಬಾ ಸ್ಮೂತ್ ಆಗುತ್ತೆ. ಏನಾದರೂ ನಾವು ಹಂಗೆ ಸ್ನಾನ ಮಾಡ್ಕೊಂಡಿದ್ರೆ ಪಕ್ಕಾ ಅದು ಚಿಕ್ಕ ಬಿಡಿಸುವಾಗ ಅರ್ಧ ಕೂದಲು ಹೊರ್ಟೋಗಿರೋದು. ನೋಡಿ, ನಾನು ಇನ್ನೊಂದು ಬಾಚಣಿಗೆ ಈ ರೀತಿ ಯೂಸ್ ಮಾಡ್ತೀನಿ ನಾನು. ಉದ್ದ ಕೂದಲಿರೋರು ಯಾರೇ ಆಗಲಿ ಬಾಚಣಿಗೆ ನೋಡಿ, ನಾನು ಇವಾಗ ಬಾಚ್ತಾ ಇದ್ದೀನಲ್ಲ ಆ ಥರ ಬಾಚಣಿಗೆನ ತಗೋಬೇಡಿ ಫಸ್ಟಿಗೆ. ನೋಡಿ, ಈ ಥರ ದೊಡ್ಡ ಹಲ್ಲಿನ ಬಾಚಣಿಗೆ ಬರುತ್ತಲ್ಲ, ಈ ಥರ ಬಾಚಣಿಗೆನಲ್ಲಿ ತಲೆ ಬಾಚ್ಕೊಳ್ಳಿ. ಯಾಕೆಂದರೆ ಕೂದಲು ಸ್ವಲ್ಪ ಕಡಿಮೆನೇ ಉದುರುತ್ತೆ. ಕಡಿಮೆ ಅನ್ನೋದಕ್ಕಿಂತ ಕೂದಲೇ ಉದ್ರಲ್ಲ ಫ್ರೆಂಡ್ಸ್ ಇದರಲ್ಲಿ, ಈ ಥರ ಬಾಚಣಿಗೆನಲ್ಲಿ ಬಾಚ್ಕೊಂಡ್ರೆ. ನೋಡಿ, ನಾನು ಕೂಡ ಇನ್ನು ತಲೆ ಬಾಚ್ಕೊಂಡು ಸೊಪ್ಪು ನೋಡ್ತಾ ಇದ್ದೀನಿ. ಸೊಪ್ಪು ಕಿತ್ಕೊಂಡು ಸಾಂಬಾರು ಮಾಡೋಣ ಅಂತೇಳಿ. ಚೆನ್ನಾಗಿ ಬೆಳೆದೈತೆ ಸೊಪ್ಪು. ಇವತ್ತು ಸಂಜೆ ಕಿತ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನು ಗಿಡಗಳು ಬಿಸಿಲಿಗೆ ನೀರು ಹಾಕಿದ್ರು ಬಾಡೋಗಿದ್ದಾವೆ. ಇನ್ನು ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಶೇರು ಪ್ಲೀಸ್ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಪ್ಲೀಸ್.